ಪ್ರತಿ ಆರು ತಿಂಗಳಿಗೊಮ್ಮೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಸಭೆಗಳು ಜರುಗುತ್ತವೆ. ಆದರೆ ಇಲಾಖೆಯ ತಾಲೂಕು ಅಧಿಕಾರಿಗಳು ಸಭೆಗೆ ಹಾಜರಾಗದೆ ಬೇಜವಾಬ್ದಾರಿತನದಿಂದ ವರ್ತಿಸಿರುವುದನ್ನು ಖಂಡಿಸಿ ತಾಲೂಕಾ ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಭಾಗವತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ಗ್ರಾಮದ ಮುಖಂಡರುಗಳು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದಂತಹ ಘಟನೆ ಜರುಗಿದೆ. ಗುರುವಾರ ಹಳಿಯಾಳ ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ ಭಾಗವತಿ ಗ್ರಾಮಸ್ಥರು ಬುಧವಾರದಂದು ಗ್ರಾಮದಲ್ಲಿ ಪ್ರಥಮ ಹಂತದ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಂತೆ ಸಭೆಗೆ ಹಾಜರಾಗುವಂತೆ ಎಲ್ಲಾ ಇಲಾಖೆಯ ಅಧಿಕಾರಿಗಳಿಗೆ ನೋಟಿಸ್ ಸಹ ನೀಡಲಾಗಿತ್ತು. ಆದರೆ ಬೆರಳೆಣಿಕೆಯ ಇಲಾಖೆಯ ಅಧಿಕಾರಿಗಳು ಮಾತ್ರ ಸಭೆಗೆ ಹಾಜರಾಗಿರುವುದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಪಕ್ಷ ಭೇದವಿಲ್ಲದೆ ಗ್ರಾಮ ಪಂಚಾಯತ್ ಸದಸ್ಯರುಗಳ ಅಸಮಾಧಾನಕ್ಕೆ ಕಾರಣವಾಗಿ ಗ್ರಾಮ ಸಭೆಯನ್ನು ರದ್ದುಗೊಳಿಸಿ ಹಳಿಯಾಳ ತಾಲೂಕಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಭಾಗವತಿ ಕಚೇರಿ ಮುಂಭಾಗ ಪ್ರತಿಭಟನೆಗಿಳಿದ ಘಟನೆ ಜರುಗಿದೆ. ನೋಟಿಸ್ ನೀಡಿದರೂ ಸಹ ಸಭೆಗೆ ಹಾಜರಾಗದ ಅಧಿಕಾರಿಗಳ ವಿರುದ್ಧ ಸಭೆಯಲ್ಲಿ ಗ್ರಾಮಸ್ಥರು ತೀವ್ರ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಆಗಿಲ್ಲ. ನಮ್ಮ ಗ್ರಾಮ ಸಭೆ ಅಟೆಂಡ್ ಆಗಬೇಕಿತ್ತು. ಆಫೀಸರ್ಸ್ ಹಳೆಯ ತಾಲೂಕಿಂದ ಯಾರೂ ಅಟೆಂಡ್ ಆಗಿಲ್ಲ. ಇದು ನಮ್ಮ ನಿರ್ಲಕ್ಷ್ಯದಿಂದ ಆಗೈತೆ, ಆಫೀಸರ್ಸ್ ನಿರ್ಲಕ್ಷ್ಯದಿಂದ. ಜನರ ಕೆಲಸಕ್ಕೆ ಸ್ಪಂದನೆ ಇಲ್ಲ. ಹಾಗಾಗಿ ಜ ನಮ್ಮ ನಮ್ಮ ಮೇಲೆ ಅಪೋಸಿಟ್ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಸುಮ್ಮನೆ ಅಪೋಸಿಟ್ನವರು ಎಬ್ಸಿದ್ದಾರೆ.
ಏನಂತೇಳಿ?
ಇವ್ರ ನಿರ್ಲಕ್ಷ್ಯದಿಂದ, ಇವ್ರ ನಿರ್ ಇವ್ರಿಗೆ ಬಂದಿದ್ದಿದ್ರೆ ಯಾವ ಅಲ್ಲ, ಸುಮ್ಮನೆ ನಾವು ಆಫೀಸರ್ಗೆ ದಬ್ಬಾಳಿಕೆ ಮಾಡಿದ್ದೀವಿ ಹಾಗೆ ಹೀಗೆ ಎಲ್ಲ ಹೇಳಿದ್ದಾರೆ ಹ್ಮ್, ವಿರೋಧ ಪಕ್ಷದ.
ಅಲ್ಲ, ಏನು ಎಬ್ಸಿದಾರೆ?
ಸುಮ್ಮನೆ ಅದು ಸುಳ್ಳು. ನಾವು ಯಾರ ಮೇಲೆ ಆ, ದಬ್ಬಾಳಿಕೆ ಮಾಡಿಲ್ಲ. ಅವ್ರು ಅವ್ರು ಬಂದ್ರೆ ನಮ್ಗೆ ಅನುಕೂಲ ಅದು ಕೆಲಸ ಮಾಡೋಕ್ಕೆ. ನಾವು ಅವ್ರು ಬರ್ಬೇಕಂತ ಕಾಯ್ತಾ ಇದ್ದೀವಿ. ಎರಡು ಎರಡು ತಾಸು ಮೀಟಿಂಗ್ ಇಟ್ಕೊಂಡಿದ್ವಿ ಅವ್ರ ಸಲುವಾಗಿ. ಅವ್ರು ಬಂದ್ರೆ ನಮ್ಮ ಜನರ ಕೆಲಸ ಆಗ್ತಿದೆ ಅಂತ. ಯಾರು ಬಂದಿಲ್ಲ. ಹಾಗಾಗಿ ಮುಂದೆ ಅವರು ಜನರ ಕೆಲಸಕ್ಕೆ ಸ್ಪಂದನೆ ಕೊಡಬೇಕು, ನಮಗೆಲ್ಲ ಸ್ಪಂದನೆ ಇರಬೇಕು. ನಮ್ಮ ಜೊತೆಯಲ್ಲಿ ಜನರ ಕೆಲಸ ಹೊಂದಾಣಿಕೆಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅವರು ಮುಂದಿನ ದಿನಗಳಲ್ಲಿ. ಅಲ್ಲ, ಹಾಗ ಹಾಗೇನಾದರೂ ಅವರು ಬಂದಿಲ್ಲ ಮತ್ತು ಹೀಗೆ ನಡೀತಂದ್ರೆ ನಾವು ಪ್ರತಿಭಟನೆ ಜನರಿಗೆ ತಗೊಂಡು ಮಾಡೋದು ಪಕ್ಕ ಮಾತು. ಈಗ ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರ ಇದ್ರ ಮೇಲೆ ನಾವು ಹೋಗ್ತಾ ಇದ್ದೀವಿ ಅಷ್ಟೇ ಹೇಳ್ತಾ ಇದ್ದೀವಿ ನಾವು.
ಸರ್, ಇಪ್ಪತ್ತೆರಡರದ ಒಂದು ನಾಲ್ಕೇನ ಐದು ಬಂದಾರ್ರಿ.
ಒಂದು ಅಲ್ಲಲ್ಲ ಸರ್, ಅಲ್ಲಲ್ಲ ಸರ್, ಒಂದು ಪೊಲೀಸ್ ಇಲಾಖೆಯವರು ಬಂದಿದ್ರೆ, ಒಂದು ನಮ್ಮ ಅಂಗನವಾಡಿ ಯಾರ ಅವರು ಒಬ್ರು ಬಂದಿದ್ರೆ,
ನಿಮ್ದು ಲಿಸ್ಟ್ ಕೊಡ್ತೀವಿ. ಶಿಶು ಅಭಿವೃದ್ಧಿ ಇಲಾಖೆ.
ವಿ ಎ ವಿ ಎ ಬಂದು
ಆಮೇಲೆ ಇ ಒಬ್ರು ಬಂದಿದ್ರೆ, ಇವ್ರು ಬಿಟ್ರೆ ಮತ್ತೆ ಯಾರೂ ಇಲ್ಲ, ಇವ್ರು ಬಂದಿಲ್ಲ.
ವಿ ವಿ
ಎಲ್ಲ ಒಂದು ಒಂದೂವರೆಗೆ ಎರಡು ಗಂಟೆಗೆ ಬಂದು ಊಟಕ್ಕೆ ಬಂದ್ರೆ ನಾವೇನ್ ಮಾಡಕ್ ಬರ್ತೈತಿ? ಜನ ಹೋದ್ಮೇಲೆ
ಎಕ್ಸಾದವ್ರು ಬಂದಿದ್ರಲ್ಲ.
ಯಾರೂ ಬರಲಿಲ್ಲ.
ಇನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬಂದ್ರೆ ನಮ್ಗೆ ಅನುಕೂಲ, ಇನ್ನೂ ನೂರ ನೂರ ಒಂದು ಪರ್ಸೆಂಟ್ ಅನುಕೂಲ ಆಗ್ತದೆ. ಈಗ ನೋಡ್ರಿ, ಜನ ಎಲ್ಲ ಕೆಲ ಕೂಲಿಗಾರವರು, ನಮ್ಮ ಭಾಗದಲ್ಲಿ ಎಲ್ಲ ಕೂಲಿಗಾರವರು, ಅವರೇ ಬಂದಿಲ್ಲ. ಇನ್ನು ಎನ್ ಆರ್ ಜಿ ಯಾವುದು ಉದ್ಯೋಗ ಖಾತ್ರಿ ಕೆಲಸ ಇಲ್ಲ, ಏನಿಲ್ಲ. ಹೇಗೆ ಜನ ಇಲ್ಲಿ ಬಡ್ಕೋತಾ ಇದ್ದಾರೆ ನಮ್ಮನಲ್ಲಿ, ನಮ್ಮ ಜೊತೆಲಿ ಜಗಳ, ಜನ ಜನರ ಜಗಳ, ಕೆಲಸ ಕೊಡ್ರಿ ಅಂತ. ನಾವೆಲ್ಲಿಂದ ಕೆಲಸ ಕೊಡೋದು? ಇರೋದೇ ಫಾರೆಸ್ಟ್ ಏರಿಯಾ ಎಲ್ಲ, ಇರೋದೇ forest, ninety nine percent forest area.
ಯಾರು ಬಂದ್ರಲ್ಲ? S I.
ಜನರಿಗೆ.
ಹಾಯ್, ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ ಹತ್ತು ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ. ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್, ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number nine four eight two four nine seven double three zero.